Hello all, welcome to Preity's Silks. Pure Mysore crepe silk sarees ಅಲ್ಲಿ ಕಾಂಟ್ರಾಸ್ಟ್ ಬ್ಲೌಸಸ್ ಸೂಪರ್ ಹಿಟ್ ಆಯಿತು. ಅದನ್ನ ನಮ್ಮ ಪ್ರಿಟಿ ಸಿಲ್ಕ್ಸೇ ಫಸ್ಟ್ ಇಂಟ್ರಡ್ಯೂಸ್ ಮಾಡಿದ್ದು. ಸೊ ಅದರಲ್ಲಿ ತುಂಬಾನೇ ಜನ ಮತ್ತೆ ಕಲರ್ ಕಾಂಬಿನೇಷನ್ಸ್ ಬೇಕು ಅಂತ ಕೇಳಿದ್ರು. ಅದಕ್ಕೋಸ್ಕರನೇ ಅದನ್ನು ಮತ್ತೆ ಮಾಡಿಸಿ ತಂದಿದ್ದೀವಿ ನಿಮಗೆ ಡಿಫ್ರೆಂಟ್ ಬಾರ್ಡರ್ಸ್ ಅಲ್ಲಿ ಆ್ಯಂಡ್ ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ಸ್ ಕೂಡ. ನೋಡಿ, ಎಲ್ಲ ಯುನೀಕ್ ಕಲರ್ ಕಾಂಬಿನೇಷನ್ಸ್, ಅದಕ್ಕೆ ತುಂಬಾನೇ ಯುನೀಕ್ ಆಗಿರೋ ಬ್ಲೌಸಸ್ ಕೂಡ ಡಿಫ್ರೆಂಟ್ ಆಗಿದೆ. ಸೊ ಒಂದೊಂದೇ ಪ್ರೈಸ್ ಹೇಳ್ತೀನಿ, ಥಿಕ್ನೆಸ್ ಹೇಳ್ತೀನಿ, ಓಪನ್ ಮಾಡಿ ತೋರಿಸ್ತೀನಿ. ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊಡಿ. First one hundred gram thickness, ಒಂಬತ್ತು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ, ನೈನ್ ತೌಸಂಡ್ ತ್ರೀ ಸೆವೆಂಟಿ ಆಗುತ್ತೆ. ರೆಡ್ ಕಲರ್ ಸ್ಯಾರಿ, ಇದು ಸೂಪರ್ ಹಿಟ್ ಕಲರ್. ಮೈಸೂರು ಕ್ರೇಪಲ್ಲಾಗಲಿ ಮೈಸೂರು ಸಿಲ್ಕಲ್ಲಾಗಲಿ ತುಂಬ ಜನ ಇಷ್ಟಪಟ್ಟು ತೊಗೊಳೋ ಕಲರ್ ರೆಡ್. ಅದಕ್ಕೆ ನಿಮಗೆ ಗ್ರೀನ್ ಕಲರ್ ಬ್ಲೌಸ್ ಬರುತ್ತೆ. ನೈನ್ ತೌಸಂಡ್ ತ್ರೀ ಸೆವೆಂಟಿ ಆಗುತ್ತೆ. ಸೊ ನೆಕ್ಸ್ಟ್ ಒನ್ ಚಿಕ್ಕು ಕಲರ್, ಗೋಲ್ಡ್ ಅಂತಾರಲ್ಲ ಅದು, ಏಯ್ಟ್ ತೌಸಂಡ್ ಫಾರ್ಟಿ, ಎಂಟು ಸಾವಿರದ ನಲ್ವತ್ತು ರೂಪಾಯಿ. ಏಯ್ಟಿ ಗ್ರಾಮ್ ಥಿಕ್ನೆಸ್ ಬರುತ್ತೆ ಇದು. ಸೊ ಈ ಥರ ಗೋಲ್ಡಲ್ಲಿ ಬರುತ್ತೆ. ಇದು ಅಷ್ಟೇ ತುಂಬಾನೇ ಟ್ರೆಂಡಲ್ಲಿದೆ ಇವಾಗ gold colour sarees Mysore crepe ಸಿಲ್ಕಲ್ಲಿ. So ಇದಕ್ಕೆ purple colour, winish purple colour pallu. So next one eighty grams ಅಲ್ಲಿ ಇನ್ನೊಂದಿದೆ, eight thousand forty, sea blue colour, super ಆಗಿದೆ ಈ ಕಲರ್ ಕೂಡ. ಏಯ್ಟ್ ತೌಸಂಡ್ ಫಾರ್ಟಿ, ಎಂಟು ಸಾವಿರದ ನಲ್ವತ್ತು ರೂಪಾಯಿ. ಸೊ ಅದಕ್ಕೆ ನಿಮಗೆ ಬ್ಲೂ ಕಲರ್ ಬ್ಲೌಸ್, ಎಷ್ಟು ಟ್ರೆಂಡಿ ಕಾಂಬಿನೇಷನ್ ಇದೆ ಅಲ್ಲ. ಸೊ ಮುಂದಿನ ಸೀರೆ ನಿನಗಲ್ಲಮ್ಮ, ಅವಳನ್ನ ಕಳಿಸು. ಒಂಬತ್ತು ಸಾವಿರದ ನಾನ್ನೂರ ನಲ್ವತ್ತು ರೂಪಾಯಿ, ನೈನ್ ತೌಸಂಡ್ ಫೋರ್ ಫಾರ್ಟಿ ಆಗುತ್ತೆ. ಹಂಡ್ರೆಡ್ ಗ್ರಾಮ್ ಥಿಕ್ನೆಸ್ ಬರುತ್ತೆ. ಮಸ್ಟರ್ಡ್ ಯೆಲ್ಲೋ ಕಲರ್ ಇದೆ ಇದು. ಎರಡು ಕಡೆಗೂ ಈಕ್ವಲ್ ಬಾರ್ಡರ್ಸ್, ಸಿಂಪಲ್ ಪಲ್ಲು ಬರುತ್ತೆ, ಲೈನ್ಸ್ ಪಲ್ಲು, ಬ್ಲೌಸ್ ಪಿಂಕ್ ಅಲ್ಲಿ ಇರುತ್ತೆ, ಕಾಂಟ್ರಾಸ್ಟ್ ಸೂಪರ್ಬ್ ಇದೆ. ಸೊ ನೆಕ್ಸ್ಟ್ ಒನ್ ರಾಣಿ ಪಿಂಕ್ ಕಲರ್, ಏಳು ಸಾವಿರದ ಏಳ್ನೂರ ಐವತ್ತು ರೂಪಾಯಿ, seven thousand seven fifty, eighty gram thickness, pink colour ಬರುತ್ತೆ. ಎರಡು ಕಡೆಗೂ ಸ್ಮಾಲ್ ಬಾರ್ಡರ್ಸ್, ಎಷ್ಟು ಕ್ಯೂಟ್ ಇದೆ ನೋಡಿ ಬಾರ್ಡರ್ಸ್, ತುಂಬ ಚೆನ್ನಾಗಿದೆ. ಸೊ ಇದು ಪಲ್ಲು ಆ್ಯಂಡ್ ಬ್ಲೌಸ್ ಗ್ರೀನಲ್ಲಿ. ಸೇಮ್ ಡಿಸೈನಲ್ಲಿ ನಮ್ಮಲ್ಲಿ ಒಂದು ವೈನಿಶ್ ಕಲರ್ ಕೂಡ ಇದೆ. ಸೊ ಓಪನ್ ಮಾಡಿ ನೋಡೋಣ ಇದನ್ನು ಹೇಗೆ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಇರುತ್ತೆ wine colour sari, simple pallu and teal green colour blouse. So ಇದು ಕೂಡ ನಿಮಗೆ ಸೆವೆನ್ ತೌಸಂಡ್ ಸೆವೆನ್ ಫಿಫ್ಟಿ, ಏಳು ಸಾವಿರದ ಏಳ್ನೂರ ಐವತ್ತು ರೂಪಾಯಿ. Next super hit wine off white colour ಇದೆ. ಸೊ ಎರಡು ಕಡೆಗೂ ಈಕ್ವಲ್ ಬಾರ್ಡರ್ಸ್ ಇದೆ. ಅದಕ್ಕೆ ಪಿಂಕ್ ಕಲರ್ದು ಪಲ್ಲು ಬರುತ್ತೆ. ಈ ತರ ಈಕ್ವಲ್ ಬಾರ್ಡರ್ಸ್ ಇದೆ. Hundred gram thickness sari. Actually colour ಕಾಣಿಸೋದು ಇದು, ಇದು ಬ್ಲೌಸ್ ಕೆಳಗಿರೋದ್ರಿಂದ ಡಿಫ್ರೆಂಟ್ ಕಲರ್ ಕಾಣಿಸ್ತಾ ಇದೆ. ಡಾರ್ಕ್ ಪಿಂಕ್ ಕಲರ್ ಈ ತರ ಬ್ಲೌಸ್ ಬರುತ್ತೆ. ಸೊ ಇದರದ್ದು price nine thousand three seventy, ಒಂಬತ್ತು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ. ನೆಕ್ಸ್ಟ್ ಟೀಲ್ ಬ್ಲೂ, ಇದು ಅಷ್ಟೇ ಸೇಮ್ ಪ್ರೈಸೇ, ಒಂಬತ್ತು ಸಾವಿರ ಒಂಬತ್ತು ಸಾವಿರದ ನೂರ ಎಂಬತ್ತು ರೂಪಾಯಿ, ನೈನ್ ತೌಸಂಡ್ ಒನ್ ಏಯ್ಟಿ ಆಗುತ್ತೆ ಟೀಲ್ ಬ್ಲೂ.
Hundred gram thickness ಬರುತ್ತೆ. ಸೊ ಎರಡು ಕಡೆಗೂ ಈಕ್ವಲ್ ಬಾರ್ಡರ್ಸ್. ಓ, ಇದು ಸಿಂಗಲ್ ಕಲರ್ ಸ್ಯಾರಿ, ಇದಕ್ಕೆ ಕಾಂಟ್ರಾಸ್ಟ್ ಇಲ್ಲ, ಇದು ಸಿಂಗಲ್ ಕಲರ್ ಇದೆ. So next one orange colour ಇದೆ. ಹಂಡ್ರೆಡ್ ಗ್ರಾಮ್ ಥಿಕ್ನೆಸ್, ಒಂಬತ್ತು ಸಾವಿರದ ಮುನ್ನೂರು ರೂಪಾಯಿ, ನೈನ್ ತೌಸಂಡ್ ತ್ರೀ ಹಂಡ್ರೆಡ್ ಆಗುತ್ತೆ. ವೈಬ್ರೆಂಟ್ ಕಲರ್ ಅಂತ ಹೇಳ್ಬೋದು. ಆರೆಂಜ್ ಸೂಪರ್ ಆಗಿದೆ ಆರೆಂಜ್ ಕಲರು. ಎರಡು ಕಡೆಗೂ ಚಿಕ್ಕ ಒನ್ ಇಂಚ್ ಬಾರ್ಡರ್ ಬರುತ್ತೆ. ಇದು ಪಲ್ಲು ಅಂಡ್ ಇದಕ್ಕೆ ಹೈಲೈಟ್ ಆಗಿ ಕಾಣಿಸೋದಕ್ಕೆ ಬಾಟಲ್ ಗ್ರೀನ್ ಅಲ್ಲಿ ಕೊಟ್ಟಿದೀವಿ ಬ್ಲೌಸು. ಏನ್ ಸಖತ್ ಕಾಣಿಸುತ್ತಲ್ಲ, ಡ್ರೇಪ್ ಮಾಡಿದಾಗ ತುಂಬಾನೇ ಚೆನ್ನಾಗಿರುತ್ತೆ. So next one hundred gram thickness ಅಲ್ಲಿ ಒಂಬತ್ತು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ, nine thousand three seventy. Peach colour ಬರುತ್ತೆ. ಸೊ ಈ ತರ ಪೀಚ್ ಕಲರ್ ಸ್ಯಾರಿ, ಎರಡ್ ಕಡೆಗೂ ಈಕ್ವಲ್ ಬಾರ್ಡರ್ಸ್ ಇದೆ. ಇದು ಪಲ್ಲು ಅಂಡ್ ಕಾಂಟ್ರಾಸ್ಟ್ ಅಲ್ಲಿ ನಿಮ್ಗೆ ರೆಡಿಶ್ ಪಿಂಕ್ ಕಲರ್ದು ಬ್ಲೌಸ್ ಬರುತ್ತೆ. ಸೊ ಮುಂದಿನ ಸೀರೆ hundred gram thickness, nine thousand four forty, ಒಂಬತ್ತು ಸಾವಿರದ ನಾನೂರ ನಲ್ವತ್ತು ರೂಪಾಯಿ. ಯೆಲ್ಲೋ ಕಲರ್ ಇದು, ಮ್ಯಾಂಗೋ ಯೆಲ್ಲೋ. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ ಕಲರ್. ರೇರ್ ಆಗಿ ಬರೋದು ಈ ಕಲರು, ಇದು ರೆಗ್ಯುಲರ್ ಆಗಿ ಬರಲ್ಲ ಮೈಸೂರು ಕ್ರೇಪ್ ಸಿಲ್ಕ್ಸ್ ಅಲ್ಲಿ. ಸೊ ಯೆಲ್ಲೋ ಕಲರ್, ಯೆಲ್ಲೋಗೆ ನಿಮಗೆ ವೈನ್ ಕಲರ್, ಮೆಜಂತಾ ವೈನ್ ಕಲರ್ದು ಕಾಂಟ್ರಾಸ್ಟ್ ಇದೆ ಈ ತರ. Nine thousand four forty. Next one navy blue. ಇದು eighty gram thickness, seven thousand seven fifty, ಏಳು ಸಾವಿರದ ಏಳ್ನೂರ ಐವತ್ತು ರೂಪಾಯಿ. Navy blue colour sari. So ಈ ರೀತಿ ಬರುತ್ತೆ. ನೆವಿ ಬ್ಲೂ ಕಲರ್ ಸ್ಯಾರಿ ಇದೆ. ಪಲ್ಲು ಅಂಡ್ ಬ್ಲೌಸ್ ಬಂದು ಟೀಲ್ ಗ್ರೀನ್. ಮುಂದಿನ ಸೀರೆ ಹಂಡ್ರೆಡ್ ಗ್ರಾಮ್ ಥಿಕ್ನೆಸ್, ಒಂಬತ್ತು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ, nine thousand three seventy. Light pink shade ಇದೆ. ಸೊ ಎರಡು ಕಡೆಗೂ equal borders, light pink shade ಅಲ್ಲಿ ಬರುತ್ತೆ. ಬ್ಲೌಸ್ ಕಾಂಟ್ರಾಸ್ಟ್ ಅಲ್ಲಿ ಪರ್ಪಲ್ ಇದೆ. ಸೊ ಮುಂದಿನ ಸೀರೆ ಗ್ರೀನ್, ರಾಮ ಗ್ರೀನ್ ಕಲರ್, ಎಂಟು ಸಾವಿರದ ನಲ್ವತ್ತು ರೂಪಾಯಿ, eight thousand forty. Eighty gram thickness ಬರುತ್ತೆ ಇದು. ಸೊ ಈ ರೀತಿ ಬರುತ್ತೆ ರಾಮ ಗ್ರೀನ್ ಕಲರ್ ಸ್ಯಾರಿ. ಇದು ಪಲ್ಲು, ಬ್ಲೌಸು ನೆವಿ ಬ್ಲೂ ಅಲ್ಲಿ ಇರುತ್ತೆ. ಕಾಂಟ್ರಾಸ್ಟ್ ಸಖತ್ತಾಗಿದೆ. ಸೊ ಈ ವಿಡಿಯೋದ ಕೊನೆಯ ಸೀರೆ ಎಂಟು ಸಾವಿರದ ಎಂಟುನೂರ ಅರವತ್ತು ರೂಪಾಯಿ, eight thousand eight sixty. Dark lavender colour ಅಥವಾ ಲೈಟ್ ಪರ್ಪಲ್ ಹೇಳ್ಬೋದು. ವಾವ್, ಇದಕ್ಕೆ ಬ್ಲೌಸ್ ಕೂಡ ಕಾಂಟ್ರಾಸ್ಟ್ ಇದೆ. ಅದಕ್ಕೆ ಆನಂದ ಕಲರ್ ಬ್ಲೌಸ್ ಇದೆ. ಸಖತ್ ಟ್ರೆಂಡಿಂಗ್ ಅಲ್ಲಿ ಇದೆ ಕಲರ್ ಕಾಂಟ್ರಾಸ್ಟ್. ಇದು ಪಲ್ಲು, ಇದು ಬ್ಲೌಸ್. ಸೊ ನೋಡಿದ್ರಲ್ಲ ಇಲ್ಲಿವರೆಗೂ ಇದೆಲ್ಲ pure Mysore crepe silk saree, contrast pallus and blouses ತರ ಕಾನ್ಸೆಪ್ಟ್ಸ್ ಅಲ್ಲಿ ಇತ್ತು. ನಿಮ್ಗೆ ಇಷ್ಟ ಆದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ಇದು ಇಷ್ಟ ಆಯ್ತು, ಇನ್ ಏನ್ ತರ ವಿಡಿಯೋಸ್ ನೋಡ್ಬೇಕು ಅಂತ ಹೇಳಿ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಸೀರೆ ಏನಾದ್ರು ಕೊಂಡ್ಕೋಬೇಕು, ಏನಾರ ಇಷ್ಟ ಆಯ್ತು ಅಂದ್ರೆ ಬೇಗ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ಬಾಯ್.